ಸಿದ್ದರಾಮಯ್ಯನವರು ಯಾವುದೇ ಅಳುಕಿಲ್ಲದೆ, ಮುಲಾಜಿಲ್ಲದೆ, ಮುಜುಗರ ಇಲ್ಲದೆ ಅವರು ಈ ಆಯೋಗದ ವರದಿಯನ್ನು ಜಾರಿಗೆ ತಂದು ಕರ್ನಾಟಕದ ಇತಿಹಾಸದಲ್ಲಿ ಇನ್ನೊಬ್ಬ ಮಹಾಶಕ್ತಿಯಾಗಿ, ಮಹಾ ವ್ಯಕ್ತಿಯಾಗಿ, ಮತ್ತೊಬ್ಬ ಅರಸುವಾಗಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಕಳಕಳಿಯ ಮನವಿ. ಯಾರೇನೇ ಸಾಮಾಜಿಕವಾಗಿ ಸಂಘರ್ಷ ತಂದರೆ, ಅನಾವಶ್ಯಕ ಖ್ಯಾತೆ ತೆಗೆದ್ರೆ ಅವ್ರಿಗೆ ನಾವು ಬಗ್ಗಲ್ಲ, ಯಾಕಂದ್ರೆ ನಾವು ಬಹುಜನರು. ನಿಮ್ಮನ್ನು ಎಲೆಕ್ಟರಲ್ ಪಾಲಿಟಿಕ್ಸ್ನಲ್ಲಿ 100% ಈಗಾಗಲೇ ಸೋಲಿಸಿದ್ದೀವಿ ಕರ್ನಾಟಕದಲ್ಲಿ, ಮುಂದಕ್ಕೂ ಸೋಲಿಸ್ತೀವಿ ಸ್ವಾಮಿ. We are going to defeat you undoubtedly. ನೀವು ನಿಜವಾದ ಅರ್ಥದಲ್ಲಿ ಬಲಶಾಲಿಗಳಲ್ಲ, ನೀವು ನಂಬರ್ ಗೇಮಲ್ಲಿ ನಮ್ಮ ಮುಂದೆ ನಿಲ್ಲಕ್ಕಾಗಲ್ಲ, ಬಹುಜನರ ಮುಂದೆ, ಬಹುಸಂಖ್ಯಾತ ಭಾರತೀಯರ ಮುಂದೆ, ಅಹಿಂದ ಮುಂದೆ. ಹಾಗಾಗಿ ಬಲಾಢ್ಯ ಶಕ್ತಿಗಳು ಸಂವಿಧಾನಕ್ಕೆ ಅನುಗುಣವಾಗಿ ಈ ಜಾರಿಗೆ ತನ್ನಿ ಕಾಂತರಾಜು ಆಯೋಗದ ವರದಿಯನ್ನು ಅಂತ ಹೇಳೋದ್ರ ಮೂಲಕ ದೊಡ್ಡವರಾಗಬೇಕು, ದೊಡ್ಡತನ ಮೆರಿಬೇಕು. ಸಿದ್ದರಾಮಯ್ಯನವರು ಈಗ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ ಸ್ವಾಮಿ, ಮುಂದಕ್ಕೂ ಇರ್ತೀವಿ. ನಿಮ್ಗೆ ಅಧಿಕಾರ ಇಲ್ದಿದ್ರು ನಾವು ನಿಮ್ಮ ಜೊತೆಲಿ ಇರ್ತೀವಿ ಸಿದ್ದರಾಮಯ್ಯನವರೇ. ನಿಮ್ಮಿಂದ ನಾವೇನು ಬಯಸಲ್ಲ, ಇದುವರೆಗೂ ನಾವು ನಿಮ್ಮ ಮನೆಗೆ ಬಂದಿಲ್ಲ, ಯಾವುದನ್ನು ಕೇಳ್ಕೊಂಡಿಲ್ಲ. ಬಾಬಾ ಸಾಹೇಬ್ರಾಣೆಗೆ ಕೇಳೋರು ಅಲ್ಲ ನಾವು. ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಭಾರಿ ಇಂಪಾರ್ಟೆಂಟು. ನೀವೇನೇ ಕೊಟ್ಟರು ಅದು ಭಾಳ ಕನಿಷ್ಠ, ಅದಕ್ಕಿಂತ ಹೆಚ್ಚಿನ ಒಂದು ವ್ಯಕ್ತಿತ್ವವನ್ನು, ವಿದ್ವತ್ತನ್ನು, ಸಾಮಾಜಿಕ ಜವಾಬ್ದಾರಿಯನ್ನು ಹೊಂದಿವಿ. ಅದಕ್ಕೆ we command respect, we don't demand respect. ಹಾಗಾಗಿ ತಮ್ಮ ಸನ್ನಿಧಾನದಲ್ಲಿ ಕೇಳ್ಕೊತಾ ಇದ್ದೀನಿ, ಈ ಕಾಂತರಾಜು ಆಯೋಗ ಜಾರಿ ಆಗಲೇಬೇಕು. ಈ ಆಯೋಗವನ್ನು ಜಾರಿಗೊಳಿಸೋದ್ರ ಮೂಲಕ ನಮ್ಮ ರಾಜ್ಯ ಸರ್ಕಾರ ಸಾಮಾಜಿಕ ನ್ಯಾಯ ಪರವಾಗಿದೆ ಅಂತ ಪ್ರೂವ್ ಮಾಡಬೇಕು. ಇದರಿಂದ ಎಲ್ಲ ಕನ್ನಡಿಗರು, ಕರ್ನಾಟಕದ ಎಲ್ಲ ನಮ್ಮ ಬಂಧುಗಳು ಸುಖವಾಗಿ ಬಾಳೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಮನವಿ. ಒಳ್ಳೆಯ ಧರ್ಮಗಳು, ಒಂದು ಪ್ರಕೃತಿ ಧರ್ಮ, ಇನ್ನೊಂದು ಸಂವಿಧಾನ ಧರ್ಮ. ಯಾವುದೇ ರೀತಿ ತಾರತಮ್ಯ ಮಾಡದೆ ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ತಕ್ಕಂತಹ, ಅನ್ಯಾಯದ ವಿರುದ್ಧ ವಾಯ್ಸ್ ಮಾಡ್ತಕ್ಕಂತಹ ಕಾಲ ಇವತ್ತು ನಮ್ಮ ಮುಂದಿದೆ. ಪ್ರಕೃತಿ ಧರ್ಮ, ಭೂಮಿ ತಾಯಿ ಪ್ರಕೃತಿ ಎಲ್ಲರನ್ನೂ ಕೂಡ ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಸರಿ ಸಮಾನವಾಗಿ ಕಾಣ್ತಕ್ಕಂಥ ಮಹಾನ್ ಶಕ್ತಿಗಳು, ಜಗತ್ತನ್ನೇ ಆಳ್ತಕ್ಕಂಥ ಮಹಾಶಕ್ತಿಗಳು. ಸಂವಿಧಾನ ಸ್ವಾತಂತ್ರ್ಯ ಬಂದ ಮೇಲೆ ಸಂವಿಧಾನ ಬಂದಿದೆ. ಆ ಸಂವಿಧಾನ ಹಿಂದೆ ಇದ್ದಂತಹ ಮನು ಸಂವಿಧಾನವನ್ನು ರದ್ದುಗೊಳಿಸಿ ಮಾನವ ಸಂವಿಧಾನ, ಜೀವಪರ ಸಂವಿಧಾನ, ಪ್ರಕೃತಿ ಸಂವಿಧಾನ, ಸಾಮಾಜಿಕ ನ್ಯಾಯಪರ ಸಂವಿಧಾನವನ್ನು ನಾವು ಹೊಂದಿದ್ದೇವೆ. ಅದನ್ನ ಕೊಟ್ಟವರು ಬಾಬಾ ಸಾಹೇಬರು ಅಂತ ತಮಗೆಲ್ಲ ಗೊತ್ತಿದೆ. ಆದರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ, ಸಾಮಾಜಿಕ ನ್ಯಾಯಪರ ಕಾಳಜಿಯ ಕೊರತೆಯಿಂದಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಸಾಮಾಜಿಕ ನ್ಯಾಯವನ್ನು, ಆರ್ಥಿಕ ಸಮಾನತೆಯನ್ನು ಕಡೆಗಣಿಸಲಾಗಿದೆ.
ಯಾವ ಪಕ್ಷಗಳೂ ಹೊರತಾಗಿಲ್ಲ, ಎಲ್ಲವೂ ಸಾಮಾಜಿಕ ನ್ಯಾಯವನ್ನು, ಆರ್ಥಿಕ ಸಮಾನತೆಯನ್ನು ಉದ್ದೇಶಪೂರ್ವಕವಾಗಿ ನಿರಾಕರಿಸಿವೆ. BP Mandal ಆಯೋಗವನ್ನು ರಚಿಸಿದವರು ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಾಗ, ಅದನ್ನು ಜಾರಿಗೆ ತಂದವರು ಎರಡನೇ ಅಂಬೇಡ್ಕರ್ ಅಂತಕ್ಕಂಥ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥ VP ಸಿಂಗ್ರವರು, ಮಾಜಿ ಪ್ರಧಾನಿಯವರು. ನಮ್ಮ ಕರ್ನಾಟಕ ಮಟ್ಟಿಗೆ ಹೇಳ್ಬೇಕಂದ್ರೆ VP Singh ನಂತರದಲ್ಲಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯಪರ ರಾಜಕಾರಣವನ್ನು ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಅನೇಕ ಅಡ್ಡಿ ಆತಂಕಗಳು ಎದುರಾಗ್ತಾ ಇದ್ದಾವೆ. ಆದರೆ ಇಡೀ ಸಮಾಜ, ಶೋಷಿತ ಸಮಾಜ, ಬಹುಜನ್ ಸಮಾಜ ಅವರ ಹಿಂದೆ ಇದೆ. ಹಾಗಾಗಿ ಅವರು ಕಾಂತರಾಜ್ ಆಯೋಗದ ವರದಿ ಮೊನ್ನೆ ಮಂಡನೆ ಆಗಿದೆ. ಅದು ಜಯಪ್ರಕಾಶ್ ಹೆಗ್ಡೆ ಅವ್ರ ಮೂಲಕ ಬಂದಿದೆ. ಕಾಂತರಾಜ್ ಆಯೋಗದ ವರದಿ ವಸ್ತುನಿಷ್ಠವಾಗಿದ್ದು, ವೈಜ್ಞಾನಿಕವಾಗಿದ್ದು, ಸಾಮಾಜಿಕ ನ್ಯಾಯಪರ ಕಾಳಜಿಗೆ ಹೆಸರಾಗಿದ್ದು, ಸಮಾಜದ ಎಲ್ಲ ದುರ್ಬಲರಿಗೆ ಬದುಕು ಸಿಕ್ಕಬೇಕು ಅಂತಕ್ಕಂಥ ಸದಾಶಯದಿಂದ ಕಾಂತರಾಜ್ ಆಯೋಗ ವರದಿ ಸಲ್ಲಿಸಿದೆ. ಮೊನ್ನೆ ಜಯಪ್ರಕಾಶ್ ಹೆಗ್ಡೆ ಅವರು ಸ್ವಲ್ಪ ಕಾಲ ಅವರು ಇದ್ದರು ಆಯೋಗದ ಅಧ್ಯಕ್ಷರಾಗಿ ತಾತ್ಕಾಲಿಕವಾಗಿ. ಅವರು ಕೂಡ ಸರ್ಕಾರಕ್ಕೆ ಮೊನ್ನೆ ಮಂಡನೆ ಮಾಡಿದ್ದಾರೆ. ಇವತ್ತು ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಈ ಆಯೋಗದ ವರದಿ ವೈಜ್ಞಾನಿಕವಾಗಿಲ್ಲ ಅಂತ ಹೇಳ್ತಾರೆ. ಇವರೇನು ವಿಜ್ಞಾನಿಗಳ, ಸಂವಿಧಾನ ತಜ್ಞರ, ಮಹಾನ್ ಮಾನವತಾವಾದಿಗಳ, ಪಕ್ಕ ಜಾತಿವಾದಿಗಳು? ಇವ್ರ ಸರ್ಟಿಫಿಕೇಟ್ ಸಿದ್ದರಾಮಯ್ಯನವ್ರಿಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕು? ಆಮೇಲೆ ವ್ಯವಸ್ಥಿತವಾಗಿಲ್ಲ, ವ್ಯವಸ್ಥಿತವಾಗಿದೆ ಸಮಯ 160 ಕೋಟಿ ಖರ್ಚು ಮಾಡಿದ್ದಾರೆ. 5 ವರ್ಷಕ್ಕಿಂತ ಹೆಚ್ಚಿಗೆ ಕಾಲ ಸಮಯ ತಗೊಂಡಿದ್ದಾರೆ, ಭಾಳ ವೈಜ್ಞಾನಿಕವಾಗಿ ಮಾಡಿದ್ದಾರೆ. ಆಮೇಲೆ ನಾವು ಸುಳ್ಳು ಹೇಳ್ಬೋದು, ಕಂಪ್ಯೂಟರ್ ಸುಳ್ಳು ಹೇಳೋಕ್ಕಿಲ್ಲ, ಯಂತ್ರ ಯಾವತ್ತೂ ಸುಳ್ಳು ಹೇಳೋಕ್ಕಿಲ್ಲ. ಹಾಗಾಗಿ ಇದು ಜೀವಪರ ಆಯೋಗ ವರದಿ, ಸಾಮಾಜಿಕ ನ್ಯಾಯಪರ ಆಯೋಗದ ವರದಿ, ಪ್ರಕೃತಿಪರ ಆಯೋಗದ ವರದಿ. ನಮ್ಮಲ್ಲಿ ನೋಡಿ, ಲಾಸ್ಟ್ ಟೈಮ್ ಪುರುಷೋತ್ತಮ ಅವ್ರು ಹೇಳಿದ್ರು, ಇಡೀ ಇಂಡಿಯಾದಲ್ಲೇ ಬೇಕು ಜಾತಿ ಗಣತಿ, ಎಲ್ಲ ರಾಜ್ಯಗಳಲ್ಲೂ ಇದು ಕಡ್ಡಾಯವಾಗಿ ಬರಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಸಾಮಾಜಿಕವಾಗಿ ಶೋಷಣೆಗೊಳಗಾಗಿರ್ತಕ್ಕಂಥ ಜನವರ್ಗಗಳಿಗೆ ನ್ಯಾಯ ಸಿಗಬೇಕು, ಸಮಾನತೆ ಸಿಗಬೇಕು ಅಂತ ಪ್ರತಿಪಾದನೆ ಮಾಡಿದ್ರು ಅವರು. ಈಗ ನಾವು ಈಗ ಮೊನ್ನೆ ಕೊಟ್ಟ ಮೇಲೆ ಶಿವಶಂಕರಪ್ಪನವರು ಖ್ಯಾತ ತೆಗಿತಾರೆ, MB Patil ಖ್ಯಾತ ತೆಗಿತಾರೆ, ಇನ್ಯಾರ್ಯಾರೋ ಖ್ಯಾತ ತೆಗಿತಾರೆ. ತಪ್ಪು ಇದು. ಭಾರತದಲ್ಲಿ ಬ್ರಾಹ್ಮಣರು, ವೈಶ್ಯರು, ಕ್ಷತ್ರಿಯರು ಮೂರು ಪ್ರಬಲ ಜನಾಂಗಗಳು ಆಡಳಿತವನ್ನು, ಆರ್ಥಿಕತೆಯನ್ನು, ಶಿಕ್ಷಣವನ್ನು, ರಾಜಕಾರಣವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಮನು ಸಂವಿಧಾನದ ಮಹಾಫಲಾನುಭವಿಗಳು.
ಅಂತೆಯೇ ಈಗ ರಾಜ್ಯ ಮಟ್ಟದಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಬಂದಾಗ ಬ್ರಾಹ್ಮಣರು, ಲಿಂಗಾಯತರು ಮತ್ತು ಒಕ್ಕಲಿಗರು ಇವರು ಸ್ವಾತಂತ್ರ್ಯ ಬಂದಾಗಿನಿಂದ ಇಂದಿನ ತನಕ ಎಲ್ಲ ರೀತಿಯ ರಾಜ್ಯಾಧಿಕಾರವನ್ನು, ಆರ್ಥಿಕ ಸಂಪತ್ತನ್ನು, ಎಲ್ಲ ಅನುಕೂಲತೆಗಳನ್ನ ಏಕಸ್ವಾಮ್ಯ ಹೊಂದ್ಬಿಟ್ಟಿದ್ದಾರೆ. ಅವುಗಳ ಮೇಲೆ ಮನಾಪಲಿ ಆಗ್ಬಿಟ್ಟಿದೆ. ನಾವು ಸಂವಿಧಾನ ನಂಬಿರೋರು, ಸಂವಿಧಾನ ಮನಾಪಲಿಗೆ ಅವಕಾಶ ಕೊಡಲ್ಲ, ಸಮಾನತೆಗೆ ಅವಕಾಶ ಕೊಡುತ್ತೆ, ಸಾಮಾಜಿಕ ನ್ಯಾಯಕ್ಕೆ ಅವಕಾಶ ಕೊಡುತ್ತೆ. ಹಾಗಾಗಿ ನಾವು ಏನು ಮನವಿ ಮಾಡ್ಕೊತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಪ್ರತಿಯೊಂದು ಜನಾಂಗಕ್ಕೂ ಹಕ್ಕಿದೆ, ಬದುಕುವ ಹಕ್ಕು. ಪ್ರತಿಯೊಂದು ಜನಾಂಗಕ್ಕೂ ಶಿಕ್ಷಣ ಬೇಕು, ಪ್ರತಿಯೊಂದು ಜನಾಂಗಕ್ಕೂ ರಾಜ್ಯಾಧಿಕಾರ ಬೇಕು, ಪ್ರತಿಯೊಂದು ಜನಾಂಗಕ್ಕೂ ಆರ್ಥಿಕ ಸಂಪತ್ತು ಬೇಕು. ಯಾರೂ ಬಡವರಾಗೇ ಬದುಕಬಾರ್ದು, ಬಡವರಾಗೇ ಸಾಯಬಾರ್ದು ಸ್ವಾಮಿ. ಇದು ನಮ್ಮ ಫಿಲಾಸಫಿ. ಬ್ರಾಹ್ಮಣರಿಂದ ಆದಿವಾಸಿಗಳ ತನಕ ಎಲ್ಲ ಜನಾಂಗಗಳಿಗೂ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಟ್ಟರೆ ಎಲ್ಲರೂ ಭೂಮಿ ಮೇಲೆ ನಡೆದಾಡ್ಬೋದು, ಸುರಕ್ಷಿತವಾಗಿ ಬದುಕ್ಬೋದು. ಇದು ನಮ್ಮದು ಮಾನವೀಯತೆಯನ್ನು ಆಧರಿಸಿರ್ತಕ್ಕಂಥ ವಾದ. ಈ ವೈಜ್ಞಾನಿಕವಾಗಿ ಆಗಿಲ್ಲ, ವ್ಯವಸ್ಥಿತವಾಗಿಲ್ಲ, ಸರಿಯಾಗಿಲ್ಲ ಅಂತ ಈಗ ಖ್ಯಾತೆ ತೆಗಿತಾರಲ್ಲ, ಅವ್ರದ್ದು ಜಾತೀಯತೆಯನ್ನು ಆಧರಿಸಿರ್ತಕ್ಕಂಥ ವಾದ. ಅದು ಪೊಳ್ಳು ವಾದ, ಬಿದ್ದೋಗ್ತಕ್ಕಂಥ ವಾದ. ನಾವು ಸಂವಿಧಾನ, ಪ್ರಕೃತಿ ಇದನ್ನು ಆಧರಿಸಿರ್ತಕ್ಕಂಥ ವಾದ ನಾವು ಮಂಡಿಸ್ತಾ ಇದ್ದೀವಿ. ನಾವು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೀವಿ, ನೀವು ಬಂದ ಮೇಲೇ ಈ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು ಕಾಂತರಾಜು ನೇತೃತ್ವದಲ್ಲಿ. ಆಮೇಲೆ ನೀವು ಬಿದ್ದೋದ್ಮೇಲೆ ನಮ್ಮ ಈ ಬೊಮ್ಮಾಯಿ ಸರ್ಕಾರ ಬಂದ ಮೇಲೆ ಅದಕ್ಕೆ ಚಾಲನೆ ಸಿಕ್ಕಲಿಲ್ಲ. ಆ ವರದಿ ಕಡೆಯವರು ಮುಖ ಮಾಡಲಿಲ್ಲ. ಯಾಕಂದರೆ BJPಯವರು ಜಾತ್ಯತೀತ ಜನತಾದಳು ಪಕ್ಕಾ ಡೆಡ್ಲಿ ಕಾಂಬಿನೇಷನ್ನು, ಒಂದು ಕೋಮುವಾದಿ, ಇನ್ನೊಂದು ಜಾತಿವಾದಿ. ಈ ಡೆಡ್ಲಿ ಕಾಂಬಿನೇಷನ್ನು ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯ ಪರವಾಗಿಲ್ಲ, ಅಡ್ಡಗಲ್ಲು. ಈಗಲೂ ನಾವು ಹೇಳ್ತಾ ಇದ್ದೀವಿ, ನಾವು ನಿಮಗೆ ಸವಾಲಾಗ್ತಾ ಇಲ್ಲ. Accept law of nature, constitution and live properly. ಇದೇ ನಮ್ಮ ಎಚ್ಚರಿಕೆ. ಮೇಲ್ವರ್ಗದ ಪ್ರಭುತ್ವ ಅಂತ ಏನು ಹೇಳ್ತಾರೆ, ಜಾತಿ ಪ್ರಭುತ್ವ ಅಂತ ಏನು ಹೇಳ್ತಾರೆ, ಅವ್ರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ ಸಂವಿಧಾನಾತ್ಮಕವಾಗಿ. ಸ್ವಾಮಿ, ಸತ್ಯ ಅರ್ಥ ಮಾಡ್ಕೊಳ್ಳಿ, ಪ್ರಕೃತಿ ಧರ್ಮ ಅರ್ಥ ಮಾಡ್ಕೊಳ್ಳಿ, ಸಂವಿಧಾನ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ಜನಾಂಗಕ್ಕೂ ಮೀಸಲಾತಿ ಬೇಕು, ಅದು ನಮ್ಮ ಮಂಡನೆ. ಪ್ರತಿಯೊಂದು ಜನಾಂಗಕ್ಕೂ ಮೀಸಲಾತಿ ಕೊಡಿ, ಯಾರೂ ಬಿಟ್ಟು ಹೋಗ್ಬಾರ್ದು ಮುಖ್ಯ ವಾಹಿನಿಯಿಂದ, ಅಭಿವೃದ್ಧಿ ವಾಹಿನಿಯಿಂದ, ಆಡಳಿತ ವಾಹಿನಿಯಿಂದ. ಹಾಗಾಗಿ ಯಾರು ಏನೇ ಕೇತ ತೆಗೆದ್ರು ಅವರು ನಂಬರ್ 1 ನಿಮ್ಗೆ ಯಾವತ್ತೂ ಓಟ್ ಹಾಕಿಲ್ಲ, ಮುಂದಕ್ಕೂ ಓಟ್ ಹಾಕಲ್ಲ ಅವರು. ಹಾಗಾಗಿ ಯಾವುದೇ ರಾಜಕೀಯ ಮುಲಾಜಿಗೆ ಸಿದ್ದರಾಮಯ್ಯನವರು ಒಳಗಾಗಬಾರ್ದು.
ದೇವರಾಜ ಅರಸರು ಒಂದು ಮಾತು ಹೇಳ್ತಾ ಇದ್ರು, ನೋಡ್ರೆ ನಿಮ್ಮ ಓಟ್ಗಳನ್ನೆಲ್ಲ ತಗೊಂಡೋಗಿ ಅರಬ್ಬಿ ಸಮುದ್ರಕ್ಕೆ ಬಿಸಾಕ್ಬಿಡ್ತೀನಿ ನಾನು, ನಿಮ್ಮ ಓಟ್ ಬೇಡಲೇ ಬೇಡಿ ಅಂತ ಹೇಳ್ತಾರೆ. ಅಂತ ಒಂದು ಧೀಮಂತಿಕೆ ಇತ್ತು. ಕರ್ನಾಟಕ ರಾಜಕಾರಣದಲ್ಲಿ ನ್ಯಾಯಪರ ರಾಜಕೀಯದ ಹೊಸ ಯುಗವನ್ನು ಪ್ರಾರಂಭ ಮಾಡಿದವರು ಡಿ ದೇವರಾಜ ಅರಸು. ಹಾಗಾಗಿ ಸಿದ್ದರಾಮಯ್ಯನವರು ಯಾವುದೇ ಅಳುಕಿಲ್ಲದೆ, ಮುಲಾಜಿಲ್ಲದೆ, ಮುಜುಗರ ಇಲ್ಲದೆ ಅವರು ಈ ಆಯೋಗದ ವರದಿಯನ್ನು ಜಾರಿಗೆ ತಂದು ಕರ್ನಾಟಕದ ಇತಿಹಾಸದಲ್ಲಿ ಇನ್ನೊಬ್ಬ ಮಹಾಶಕ್ತಿಯಾಗಿ, ಮಹಾ ವ್ಯಕ್ತಿಯಾಗಿ, ಮತ್ತೊಬ್ಬ ಅರಸುವಾಗಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಕಳಕಳಿಯ ಮನವಿ. ಯಾರೇನೇ ಸಾಮಾಜಿಕವಾಗಿ ಸಂಘರ್ಷ ತಂದರೆ, ಅನಾವಶ್ಯಕ ಖ್ಯಾತೆ ತೆಗೆದ್ರೆ ಅವ್ರಿಗೆ ನಾವು ಬಗ್ಗಲ್ಲ, ಯಾಕಂದ್ರೆ ನಾವು ಬಹುಜನರು. ನಿಮ್ಮನ್ನ ಎಲೆಕ್ಟರಲ್ ಪಾಲಿಟಿಕ್ಸ್ನಲ್ಲಿ 100% ಈಗಾಗಲೇ ಸೋಲಿಸಿದ್ದೀವಿ ಕರ್ನಾಟಕದಲ್ಲಿ, ಮುಂದಕ್ಕೂ ಸೋಲಿಸ್ತೀವಿ ಸ್ವಾಮಿ. We are going to defeat you undoubtedly. ನೀವು ನಿಜವಾದ ಅರ್ಥದಲ್ಲಿ ಬಲಶಾಲಿಗಳಲ್ಲ, ನೀವು ನಂಬರ್ ಗೇಮಲ್ಲಿ ನಮ್ಮ ಮುಂದೆ ನಿಲ್ಲಕ್ಕಾಗಲ್ಲ, ಬಹುಜನರ ಮುಂದೆ, ಬಹುಸಂಖ್ಯಾತ ಭಾರತೀಯರ ಮುಂದೆ, ಅಹಿಂದ ಮುಂದೆ. ಹಾಗಾಗಿ ಬಲಾಢ್ಯ ಶಕ್ತಿಗಳು ಸಂವಿಧಾನಕ್ಕೆ ಅನುಗುಣವಾಗಿ ಈ ಜಾರಿಗೆ ತನ್ನಿ ಕಾಂತರಾಜು ಆಯೋಗದ ವರದಿಯನ್ನಂತ ಹೇಳೋದ್ರ ಮೂಲಕ ದೊಡ್ಡವರಾಗಬೇಕು, ದೊಡ್ಡತನ ಮೆರಿಬೇಕು. ಸಿದ್ದರಾಮಯ್ಯನವರು ಈಗ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ ಸ್ವಾಮಿ, ಮುಂದಕ್ಕೂ ಇರ್ತೀವಿ, ನಿಮ್ಗೆ ಅಧಿಕಾರ ಇಲ್ದಿದ್ರು ನಾವು ನಿಮ್ಮ ಜೊತೆಲಿ ಇರ್ತೀವಿ ಸಿದ್ದರಾಮಯ್ಯನವರೇ, ನಿಮ್ಮಿಂದ ನಾವೇನು ಬಯಸಲ್ಲ, ಇದುವರೆಗೂ ನಾವು ನಿಮ್ಮ ಮನೆಗೆ ಬಂದಿಲ್ಲ, ಯಾವುದನ್ನು ಕೇಳ್ಕೊಂಡಿಲ್ಲ, ಬಾಬಾ ಸಾಹೇಬ್ರಾಣೆಗೆ ಕೇಳೋರು ಅಲ್ಲ ನಾವು. ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಭಾರಿ ಇಂಪಾರ್ಟೆಂಟು. ನೀವೇನೇ ಕೊಟ್ಟರು ಅದು ಭಾಳ ಕನಿಷ್ಠ, ಅದಕ್ಕಿಂತ ಹೆಚ್ಚಿನ ಒಂದು ವ್ಯಕ್ತಿತ್ವವನ್ನು, ವಿದ್ವತ್ತನ್ನು, ಸಾಮಾಜಿಕ ಜವಾಬ್ದಾರಿಯನ್ನು ಹೊಂದಿವಿ. ಅದಕ್ಕೆ we command respect, we don't demand respect. ಹಾಗಾಗಿ ತಮ್ಮ ಸನ್ನಿಧಾನದಲ್ಲಿ ಕೇಳ್ಕೊತಾ ಇದ್ದೀನಿ, ಈ ಕಾಂತರಾಜು ಆಯೋಗ ಜಾರಿ ಆಗಲೇಬೇಕು. ಈ ಆಯೋಗವನ್ನು ಜಾರಿಗೊಳಿಸೋದ್ರ ಮೂಲಕ ನಮ್ಮ ರಾಜ್ಯ ಸರ್ಕಾರ ಸಾಮಾಜಿಕ ನ್ಯಾಯಪರವಾಗಿದೆ ಅಂತ ಪ್ರೂವ್ ಮಾಡಬೇಕು. ಇದರಿಂದ ಎಲ್ಲ ಕನ್ನಡಿಗರು, ಕರ್ನಾಟಕದ ಎಲ್ಲ ನಮ್ಮ ಬಂಧುಗಳು ಸುಖವಾಗಿ ಬಾಳೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಮನವಿ. ವರ್ಷ ತಿಂದು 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 ಮೇದು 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 ಹೆಚ್ಕೊಂಡ್ಬಿಟ್ಟದವರು. ಇಷ್ಟು ವರ್ಷ ನಾವೇ ರಾಜರಾಗಿದ್ವಿ, ನಾವೇ ದಿವಾನರಾಗಿದ್ವಿ, ನಾವೇ ಸರ್ವಸ್ವ ಆಗಿದ್ವಿ ಅಂತ ಅನ್ಕೊಂಡಿದ್ರು ಅವರು. ಅದು ಭ್ರಮೆ ಸರ್, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ಅದೆಲ್ಲ ಹೊಟ್ಟೋಯ್ತದಲ್ಲ. ಕಾಂತರಾಜ ಆಯೋಗದ ವರದಿನ ಜಾರಿಗೊಳಿಸಿದ್ದೇ ಆದಲ್ಲಿ ಸಾಂವಿಧಾನಿಕ ಬಲ ಈ ಕಾಂತರಾಜ್ ಆಯೋಗದ ವರದಿಗೆ ಸಿಕ್ಕದೇ ಆದಲ್ಲಿ, ಅಧಿಕಾರದ ಅವಕಾಶಗಳ ಸಂಪತ್ತಿನ ಶಿಕ್ಷಣದ ಮರು ಹಂಚಿಕೆ ಆದಲ್ಲಿ ಇವರ ಯಥಾಸ್ಥಿತಿವಾದ ಎಲ್ಲಿರ್ತದೆ? They will be no more politically, physically ಇರ್ತಾರೆ. 100 ವರ್ಷನೇ ಬದುಕಲಿ ಅವರು, ನಮ್ಮನ್ನು ವಿರೋಧ ಮಾಡೋರು, ಸಾಮಾಜಿಕ ನ್ಯಾಯ ವಿರೋಧ ಮಾಡೋರು, ನಮ್ಮ ಸಂತೋಷ. ಆದರೆ ಈಗ ಸಾಂವಿಧಾನಿಕ ನೆಲೆಗಟ್ಟನ್ನ ಪಡ್ಕತ್ತದೆ. ಯಾಕೆಂದ್ರೆ ಅದು ಕಾಂತರಾಜ್ ಆಯೋಗ ಇದೆಯಲ್ಲ, ಕಾನ್ಸ್ಟಿಟ್ಯೂಷನಲ್ ಬಾಡಿ ಸರ್ ಅದು. It is a constitutional body, the government is duty bound to implement it. ಹಾಗಾಗಿ ಕೆಲವರು ಬಲಾಢ್ಯ ಶಕ್ತಿಗಳು ಅಂತ ಅನ್ಕೊಂಡ್ರೆ ಅವರು, ಅವ್ರು ನಿಜವಾಗ್ಲೂ ಬಲಾಢ್ರಲ್ಲ, ಅವರೇನು ದುಡ್ದವ್ರ, ಅನ್ನ ಕೊಟ್ಟವರ, ಶ್ರಮಜೀವಿಗಳವರು, ದೇಶದ ಸಂಪತ್ತಿಗೆ ಅವ್ರ ಕೊಡುಗೆ ಏನೋ, ದೇಶದ ರಕ್ಷಣೆಗೆ ಅವ್ರ ಕೊಡುಗೆ ಏನೋ, ಏನೂ ಇಲ್ಲ, ಬರೀ ರೀಲು, ಬರೀ ಓಳು. ಹಾಗಾಗಿ ಇದು ಬಂದರೆ ನಾವು ಬಲಶಾಲಿಗಳಾಗ್ಬಿಡ್ತೀವಿ. ಇದುವರೆಗೂ ಅಶಕ್ತರಾಗಿದ್ದವರು, ದೂರ ಉಳಿದವರು, ತುಳಿಸಿಕೊಂಡವರು, ಸೈಜುಗೆಲ್ಲ ಒತ್ತವರು, ನಾವು ಅಶಕ್ತರಾಗ್ಬಿಡ್ತೀವಿ ಆಗಿದ್ವಿ. ಈಗ ನಾವು ಸಬಲರಾಗ್ತೀವಿ. ಅವರ ಆಟ ಇನ್ನು ಮುಂದೆ ಇದೇ ಥರ ನಡೆಯಲ್ಲ ಅಂತಕ್ಕಂಥ ಸತ್ಯದ ಮನವರಿಕೆ ಆಗಿದೆ ಅವ್ರಿಗೆ. ನಾವೆಲ್ಲ ಕಳ್ಕೊಬಿಡ್ತೀವಲ್ಲ ಅನ್ನೋ ಭೀತಿಯಿಂದ, ಭಯದಿಂದ ಅವರು ಈ ಥರ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ಕೊಂಡು ಹೋಗ್ತಾರೆ. ನಾವೇನು ಹೇಳ್ಬೇಕು, ಸರಿಯಾಗಿದೆ ಸರಿಯಾಗಿದೆ ಅಂತ ನಾವು ಹೇಳ್ಬೇಕು. ಈ ಜಾರಿಗೊಳಿಸ್ಬೇಕು ಅಂತದ್ದು ನಮ್ಮ ಅತ್ಯಂತ ಕಳಕಳಿಯ ಮನವಿ ಸರ್. 100% ಇದೆ ಸರ್, 100% ಇದೆ ಸರ್. ಹಾಂ, ಒಂದು ನಿಮಿಷ, ಈ ಬ್ರದರ್ ಮಾತಾಡ್ಸ್ಬಿಡ್ತೀನಿ ಸರ್. ನಿಮಗೆ ಮಾಡಿಫೈ ಮಾಡೋಕ್ಕೆ ಎಲ್ಲಿದೆ ಸರ್ ಅಧಿಕಾರ? ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಯಥಾವತ್ತಾಗೆ ವರದಿ ಮಾಡಬೇಕು ಸಾಹೇಬ್ರೆ. ಅದನ್ನ ಮಾರ್ಪಾಡು ಮಾಡುವಂತಹ ಅಸಾಂವಿಧಾನಿಕ ಅಧಿಕಾರ, ಅನ್ಕಾನ್ಸ್ಟಿಟ್ಯೂಷನಲ್ ಪವರ್ ಇವ್ರಿಗಿಲ್ಲ ಸರ್. ಹಾಗೆ ಆಗುತ್ತೆ ಸರ್. ಕೋರ್ಟ್ ಕೂಡ ಇದು ಜುಡಿಷಿಯಲ್ ಬಾಡಿ, ಕಾಂತರಾಜು ಆಯೋಗ ಇದೆಲ್ಲ, ಇದು ಕಾನೂನಾತ್ಮಕ ಸಾಂವಿಧಾನಿಕ body. Even court will not interfere in this matter, believe me sir. Court ಕೂಡ, ಇವನ್ ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ಹೇಳ್ತದೆ, ಇದೊಂದು ಆಯೋಗ ಸಾಂವಿಧಾನಿಕ ಬಾಡಿ, ಅವರು ಸಮೀಕ್ಷೆ ಮಾಡಿದ್ದಾರೆ, ರಿಪೋರ್ಟ್ ಕೊಟ್ಟಿದ್ದಾರೆ. ಸರ್ಕಾರ ಇವತ್ತು ಬಹುಮತ ಹೊಂದಿರತಕ್ಕಂಥ ಸರ್ಕಾರ, ಅದು ಅವರ ಪ್ರಿವಿಲೇಜ್. ಅದು ನಾವು ಈ ವಿಚಾರದಲ್ಲಿ ತಲೆ ಹಾಕಲ್ಲ ಅಂತಲೇ ಹೇಳೋದು ಕೋರ್ಟು. ಇಲ್ಲ ಸರ್, ಇದು there is a conflict of interest between vested interest and democratic interest. ಸ್ಥಾಪಿತ ಹಿತಾಸಕ್ತಿಗಳು ಇಷ್ಟು ವರ್ಷ ನಮ್ಮನ್ನು ಆಳಿದ್ದಾರೆ ಸರ್, ಸತ್ಯ ಅದು. ಆದರೆ ಇನ್ನು ಈ ಸ್ಥಾಪಿತ ಹಿತಾಸಕ್ತಿಗಳ ಆಟ ನಡೆಯಲ್ಲ ಅಂತಕ್ಕಂಥ ಕಾಲ ಈಗ ಬಂದಿದೆ. ಹಾಗಾಗಿ ಸಂವಿಧಾನವನ್ನು ಒಪ್ಕೊಳ್ಳೇಬೇಕು, ಪ್ರಕೃತಿ ಧರ್ಮ ಒಪ್ಕೊಳ್ಳೇಬೇಕು, ಎಲ್ಲರ ಜೊತೆ ಬಾಳ್ತಕ್ಕಂಥ ಬದುಕ್ತಕ್ಕಂಥ ಒಂದು ಮನಸ್ಥಿತಿನ ನಾವು ಕೂಡ ಹೊಂದಬೇಕು ಸರ್. ಇಷ್ಟೇ ಸರ್, ವೆರಿ ಸಿಂಪಲ್ಲು ಆನ್ಸರು. ಅಧಿಕಾರವನ್ನು ಸಂಪತ್ತನ್ನು ಕಳೆದುಕೊಳ್ಳುವ ಭೀತಿಯಲ್ಲಿರ್ತಕ್ಕಂಥ ಜನ ಭ್ರಮೆಗೆ ದಾಸರಾಗಿ ಏನೇನೋ ಮಾತಾಡ್ಕೊತಾ ಇದ್ದಾರೆ. It is invalid sir. ಅವರ ಟೀಕೆಗಳಿಗೆ ಟಿಪ್ಪಣಿಗಳಿಗೆ ನೀವು ನಾವು ಪ್ರಜ್ಞಾವಂತರು, ಸಂವಿಧಾನಕ್ಕೆ ಇಷ್ಟಾಗಿರೋ ಬೆಲೆ ಕೊಡ್ತೀವ? ಅಯ್ಯೋ ಅಂದ್ರೆ ಅನ್ಕೋತಾರೆ, ಹೋದ್ರು ಹೋಯ್ತಾರ ಅಂತೀವಿ ಸರ್. ಬಹು ಜನರ ಬದುಕು ಬದಲಾಗ್ತಿದೆ ಸರ್, ಸುಧಾರಣೆ ಆಗ್ತಿದೆ ಸರ್. ಅವ್ರಿಗೂ ಒಂದು ನೆಲೆ ಬೆಲೆ ಸಿಗುತ್ತೆ ಸರ್ ಈ ಭೂಮಿ ಮೇಲೆ, ಅವರು ಸುಖವಾಗಿ ಬದುಕ್ಬೋದು ಸರ್, ಖಂಡಿತ ಆಗುತ್ತೆ ಸರ್.
ಅವರು ಇದ್ದದೇ ರೋಗ, ಮೂಲಭೂತವಾದ ರೋಗವನ್ನು ಮೈಯೊಳಗೆ ಇಟ್ಕೊಂಡವರು ಮನುಷ್ಯನಲ್ಲೂ ಕೂಡ ಒಳ್ಳೆ ಆದರ್ಶಗಳನ್ನ, ಒಳ್ಳೆ ಭಾವನೆಗಳನ್ನ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ ಸರ್. ಈಗ BJPಯವ್ರಿಗೆ ಮುಸಲ್ಮಾನರನ್ನ ಬೈದೇ ಇದ್ರೆ ಊಟ ಸೇರಕ್ಕಿಲ್ಲ, ನಿದ್ರೆ ಬರೋಕ್ಕಿಲ್ಲ. ನಾವೇನು ಮಾಡವು? ನಿಮ್ಮ ಮನೋರೋಗಕ್ಕೆ ನಮ್ಮ ಹತ್ರ ಔಷಧಿ ಇಲ್ಲ ಸ್ವಾಮಿ. ನೋಡಿ, ಈಗ ಮೊನ್ನೆ ಕುಕ್ಕರ್ ಬ್ಲಾಸ್ಟ್ ಆಯಿತು, ಆಗಲಿ ಬಿಡಿ, ಬ್ಲಾಸ್ಟಲ್ಲಿ ಭಾಗವಹಿಸಿದವರು ಶಿಕ್ಷಣ ಅನುಭವಿಸ್ಲಿ ಬಿಡಿ, ಸರ್ಕಾರಕ್ಕೆ ಜಿಂದಾಬಾದು, ಸಂವಿಧಾನಕ್ಕೆ ಜಿಂದಾಬಾದ್ ಆಗೋಣ. ಇವರು ಇದನ್ನೇ ಮಾಡ್ಕೊಂಡು ಹೋಗ್ತಾರಲ್ಲ ಸರ್, ಇವರು ಸರಿನೇ ಇದು ಅಂದರೆ ಸರ್, ಅವರು ಬರೀ ಕಾಂಟ್ರವರ್ಷನ ಕ್ರಿಯೇಟ್ ಮಾಡಬೇಕು. ಯಾಕೆ ಗೊತ್ತಾ? ಅವ್ರಿಗೆ ಒಳ್ಳೆ ಅಜೆಂಡಾ ಇಲ್ಲ.